ನಮಸ್ಕಾರ ಸ್ನೇಹಿತರೆ, ಇಪ್ಪತ್ತು ಜನಗಳ SIT Team ಧರ್ಮಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸುತ್ತಿದೆ. ಇದರ ಬೆನ್ನಲ್ಲೇ ಧರ್ಮಸ್ಥಳ ಪ್ರಕರಣಕ್ಕೆ ದೊಡ್ಡ ಟ್ವಿಸ್ಟ್ ಒಂದು ಸಿಕ್ಕಿದೆ. ಖುದ್ದು ಸುಪ್ರೀಂ ಕೋರ್ಟ್ ಈ ಕೇಸ್ ಬಗ್ಗೆ ಇಂದು ದೊಡ್ಡ ಆದೇಶವನ್ನ ನೀಡಿದೆ. ಅಸಲಿಗೆ ಸುಪ್ರೀಂ ಕೋರ್ಟ್ನ ಮಧ್ಯಸ್ಥಿಕೆ ಯಾಕೆ ಬಂತು? ಪರಿಶೀಲನೆ ನಡೆಸುತ್ತಿರುವ SIT ತಂಡವು ನಿಜವಾಗಿಯೂ ನ್ಯಾಯ ಒದಗಿಸುತ್ತಾ ಮತ್ತು ಧರ್ಮಸ್ಥಳದಲ್ಲೇ ಬೀಡು ಬಿಟ್ಟಿರುವ SIT ತಂಡಕ್ಕೆ ಸಿಕ್ಕಿರುವ ಸಾಕ್ಷಿಗಳಾದ್ರೂ ಏನು? ಎಲ್ಲ ವಿವರವನ್ನ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಅದಕ್ಕೂ ಮುನ್ನ ತಪ್ಪು ಯಾರೇ ಮಾಡಿದ್ರೂ ಸಹ ಅವರಿಗೆ ಖಂಡಿತವಾಗಿಯೂ ಶಿಕ್ಷೆಯಾಗಲೇಬೇಕು ಅಂತ ನೀವು ಕೂಡ ಬಯಸ್ತಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ. ಹಾಗೂ SIT ತಂಡದಿಂದ ಈ ಪ್ರಕರಣಕ್ಕೆ ನ್ಯಾಯ ಸಿಗುತ್ತಾ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಸೌಜನ್ಯ ಪ್ರಕರಣ ನಡೆದು ಈಗಾಗಲೇ ಹದಿಮೂರು ವರ್ಷಗಳು ಕಳೆದು ಹೋಗಿದೆ. ಅಲ್ಲಿರೋ ಎಲ್ಲಾ ಜನ ಇದ್ರ ಬಗ್ಗೆ ಮರ್ತೋಗಿದ್ರು. ಆದ್ರೆ ಕೆಲವರು ಮಾತ್ರ ಇದ್ರ ಬಗ್ಗೆ ವಿಚಾರವನ್ನ ಮಾಡ್ತಾ ಇದ್ರು. ಅಲ್ಲಲ್ಲೇ ಇದ್ರ ಬಗ್ಗೆ ಮಾತುಗಳು ಕೇಳಿ ಬರ್ತಾ ಇತ್ತು. ಆದ್ರೆ ಯಾವುದೇ ರೀತಿಯ ಮಾಧ್ಯಮಗಳಲ್ಲಾಗ್ಲಿ, ಯಾವುದೇ ನ್ಯೂಸ್ ಚಾನೆಲ್ಗಳಲ್ಲಾಗಲಿ ಇದು ಚರ್ಚೆ ಆಗ್ಲಿಲ್ಲ, ಎಲ್ಲೂ ಇದನ್ನ ತೋರಿಸ್ಲೇ ಇಲ್ಲ. ಇನ್ನು ಇದು ನಮ್ಮ ರಾಜ್ಯ ಮಟ್ಟದಲ್ಲಿ ಅಥವಾ ರಾಷ್ಟ್ರ ಮಟ್ಟದಲ್ಲಿ ಯಾವುದೇ ನ್ಯೂಸ್ ಆಗಿರ್ಲಿಲ್ಲ. ಆದ್ರೆ ಇದಕ್ಕೆ ದೊಡ್ಡ ಟ್ವಿಸ್ಟ್ ಕೊಟ್ಟಂತವ್ರು ಯಾರಪ್ಪ ಅಂತಂದ್ರೆ ಅವರೇ third eye YouTube channel Subrahmanya S Handige ಅವರು. ಅವರು ಖುದ್ದು ಈ ಜಾಗಕ್ಕೆ, ಧರ್ಮಸ್ಥಳಕ್ಕೆ ಭೇಟಿ ನೀಡಿ ಅಲ್ಲಿ ಆಗು ಹೋಗುಗಳನ್ನ, ಅಲ್ಲಿ ನಡೆದಿರುವಂತ ಅವ್ರಿಗೆ ಸಿಕ್ಕಿದಂತಹ ಸಾಕ್ಷ್ಯಾಧಾರಗಳನ್ನ ತೋರ್ಸೋಕೆ ಶುರು ಮಾಡಿದ್ರು. ಅಷ್ಟೇ ಅಲ್ಲದೆ ಇಲ್ಲಿವರೆಗೂ ಕೂಡ ನಲವತ್ತರಿಂದ ಐವತ್ತು ವಿಡಿಯೋಗಳನ್ನ ಮಾಡಿ ಇದನ್ನ ಸಿಕ್ಕಾಪಟ್ಟೆ ವೈರಲ್ ಮಾಡಿದ್ರು. ಇನ್ನು ಥರ್ಡ್ I ಚಾನೆಲ್ನ ಸುಬ್ರಹ್ಮಣ್ಯ ಎಸ್ ಹಂಡಿಗೆ ಅವರು ಕಷ್ಟಪಟ್ಟು ಏನ್ ಈ ನಲವತ್ತರಿಂದ ಐವತ್ತು ವಿಡಿಯೋಗಳನ್ನ ಮಾಡಿ ಇದನ್ನ ತುಂಬಾ ಫೇಮಸ್ ಮಾಡಿದ್ರು, ಈ ಎಲ್ಲಾ ವಿಡಿಯೋಗಳನ್ನ ಖುದ್ದು ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವರ ತಮ್ಮ ಆಗಿರುವ ಹರ್ಷೇಂದ್ರ ಕುಮಾರ್ ಹೆಗಡೆ ಅವರು ಕೋರ್ಟ್ನ ಮೊರೆ ಹೋಗಿ ಎಲ್ಲಾ ಸಂಪೂರ್ಣ ವಿಡಿಯೋಗಳನ್ನ ಡಿಲೀಟ್ ಮಾಡಿಸ್ಬಿಟ್ರು. ಇನ್ನೇನ್ ಈ ವಿಷಯ ಕೂಲ್ ಡೌನ್ ಆಯ್ತು, ಸಂಪೂರ್ಣವಾಗಿ ಎಲ್ಲರೂ ಮರೆಯೋಕ್ ಶುರುವಾದ್ರು ಅನ್ನೋ ಅಷ್ಟರಲ್ಲಿ ದೂತ ಯೂಟ್ಯೂಬ್ ಚಾನೆಲ್ನ ಎಂ ಡಿ ಸಮೀರ್ ಅವರು ಈ ವಿಷಯದ ಬಗ್ಗೆ ದೊಡ್ಡ ಸುದ್ದಿಯನ್ನ ಮಾಡಿದ್ರು. ಹೇಗೆ ಅಂತಂದ್ರೆ ಅದು ಬರೀ ರಾಜ್ಯ ಮಟ್ಟಿಗೆ ಅಲ್ಲ, ದೇಶದ ಮಟ್ಟಿಗೆ ಇದು ಸುದ್ದಿ ಆಗೋಕೆ ಶುರುವಾಯ್ತು. ಇದಕ್ಕೆ ಕೋಟ್ಯಾಂತರ ವ್ಯೂಸ್ ಕೂಡ ಬಂತು. ಅಷ್ಟೇ ಅಲ್ಲದೆ ಇದು ತಮಿಳು, ತೆಲುಗು, ಹಿಂದಿ ನ್ಯೂಸ್ಗಳಲ್ಲಿ ಕೂಡ ಬರೋಕೆ ಶುರುವಾಯ್ತು. ಆದ್ರೆ ಎಲ್ಲೇ ಪ್ರಸಾರವಾದ್ರೂ ಸಹ ನಮ್ಮ ಕನ್ನಡ ಚಾನೆಲ್ಸ್ನಲ್ಲಿ, ಕನ್ನಡ ನ್ಯೂಸ್ ಚಾನೆಲ್ಸ್ ಮಾಧ್ಯಮಗಳಲ್ಲಿ ಎಲ್ಲೂ ಕೂಡ ಇದರ ಬಗ್ಗೆ ಮಾತನಾಡ್ಲೇ ಇಲ್ಲ. ಇದಾದ ನಂತರ Sameer ಎಂ ಡಿ ಅವರ ವಿಡಿಯೋಗಳನ್ನ ಕೂಡ ಡಿಲೀಟ್ ಮಾಡಿಸ್ಬಿಟ್ರು. ಇನ್ನು ಇಲ್ಲಿವರೆಗೂ ನೋಡೋಕ್ ಹೋದ್ರೆ ಇಬ್ಬರು ಮೂವರು ಮಾತ್ರ ಯೂಟ್ಯೂಬರ್ಸ್ಗಳು ಈ ಸುದ್ದಿಯ ಬಗ್ಗೆ ಮಾತನಾಡ್ತಿದ್ರು ಮತ್ತು ಇದ್ರ ಬಗ್ಗೆ ವೈರಲ್ ಮಾಡ್ತಿದ್ರು. ಆದ್ರೆ ಇದರ ಬೆನ್ನಲ್ಲೇ ಸಾವಿರಾರು ಜನ ಯೂಟ್ಯೂಬರ್ಸ್ಗಳು ಇದ್ರ ಬಗ್ಗೆ ಸುದ್ದಿಯನ್ನ ದೇಶ ಮಟ್ಟಿಗೆ ಮಾಡೋದಕ್ಕೆ ಶುರು ಮಾಡಿದ್ರು. ಮತ್ತೆ ಎಡೆ ಬಿಡದೆ ವೀರೇಂದ್ರ ಹೆಗ್ಗಡೆ ಅವರ ತಮ್ಮನಾದ ಹರ್ಷೇಂದ್ರ ಕುಮಾರ್ನವರು ಕೋರ್ಟ್ನ ಮೊರೆ ಹೋಗ್ತಾರೆ. ಏನಪ್ಪಾ ಅಂತಂದ್ರೆ ನಮ್ಮ ಕುಟುಂಬಕ್ಕೆ ಮತ್ತು ನಮ್ಮ ಧರ್ಮಸ್ಥಳ ಕ್ಷೇತ್ರಕ್ಕೆ ಕೆಟ್ಟ ಹೆಸರು ಬರ್ತಾ ಇದೆ, ಅವಹೇಳನಕಾರಿ ವಿಚಾರವನ್ನ ಸ್ಪ್ರೆಡ್ ಮಾಡ್ತಾ ಇದ್ದಾರೆ, ಅನಾವಶ್ಯಕವಾಗಿ ನಮಗೆಲ್ಲ ಇದರಿಂದ ತೊಂದರೆ ಆಗ್ತಾ ಇದೆ ಅಂತ ಕೋರ್ಟ್ನ ಮೊರೆ ಹೋದಾಗ ಅಲ್ಲಿರುವ ಸಿವಿಲ್ ಕೋರ್ಟ್ನ ಜಡ್ಜ್ ಆಗಿರುವ ವಿಜಯ್ ಕುಮಾರ್ ರೈ ಅವರು ಈ ಒಂಬತ್ತು ಸಾವಿರ ವಿಡಿಯೋಗಳನ್ನ, ಬರೋಬ್ಬರಿ ಒಂಬತ್ತು ಸಾವಿರ ವಿಡಿಯೋಸ್ ನೆನಪಿಟ್ಕೊಳ್ಳಿ, ಒಂದಲ್ಲ ಎರಡಲ್ಲ, ಸೊ ಇದನ್ನ ಡಿಲೀಟ್ ಮಾಡಬೇಕು ಅಂತ ಅಲ್ಲಿನ ಜಡ್ಜ್ ವಿಜಯ್ ಕುಮಾರ್ ರೈ ಅವರು ಆದೇಶವನ್ನ ಕೊಟ್ಟೇ ಬಿಟ್ರು. ಇನ್ನು ಅದರಲ್ಲಿ ನಾಲ್ಕು ಸಾವಿರದ ನೂರ ನಲವತ್ತು ಯೂಟ್ಯೂಬ್ ವಿಡಿಯೋಗಳು, ಮೂರುವರೆ ಸಾವಿರಕ್ಕೂ ಅಧಿಕ ಇನ್ಸ್ಟಾಗ್ರಾಮ್ ಪೋಸ್ಟ್ಗಳು, ಫೇಸ್ಬುಕ್ ಬರಹಗಳು, ಟ್ವೀಟ್ಗಳು, ಎಲ್ಲ ವರದಿಗಳು ಸೇರಿದ್ವು. ಆದ್ರೆ ಹೀಗೆ ಮಾಡಿರೋದ್ರಿಂದ ವಾಕ್ ಸ್ವಾತಂತ್ರ್ಯ ಅಂದ್ರೆ ಫ್ರೀಡಮ್ ಆಫ್ ಸ್ಪೀಚ್ ಮೇಲೆ ದೊಡ್ಡ ಹೊಡೆತ ಬಿದ್ದಿದೆ ಅಂತ ಹೇಳಿ ಥರ್ಡ್ I YouTube ಚಾನೆಲ್ನ ಸುಬ್ರಹ್ಮಣ್ಯ ಎಸ್ ಹಂಡಿಗೆ ಅವರು ನೇರ ಸುಪ್ರೀಂ ಕೋರ್ಟ್ನ ಮೊರೆ ಹೋದ್ರು. ಹೌದು, ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ದಾರೆ. ಯಾಕಂತಂದ್ರೆ ಇಷ್ಟು ದಿನ ನಾವು ಮಾಡಿದ ಒಂದು ಹೋರಾಟದ ಮೇರೆಗೆ ನಮ್ಮ ರಾಜ್ಯ ಸರ್ಕಾರ ಇದ್ರ ಬಗ್ಗೆ ವಿಚಾರಣೆ ಮಾಡಿ ಇದಕ್ಕೋಸ್ಕರ ಒಂದು ಎಸ್ I T team ಅನ್ನ ರಚನೆ ಮಾಡಿದೆ. ಆದ್ರೆ ನೀವು ಈ ರೀತಿ ವಿಡಿಯೋಸ್ಗಳನ್ನ ಡಿಲೀಟ್ ಮಾಡ್ತಾ ಹೋದ್ರೆ ಇದ್ರ ಬಗ್ಗೆ ಯಾವುದೇ ನ್ಯಾಯ ಸಲ್ಲಿಕೆ ನಮ್ಗೆ ಆಗೋದಿಲ್ಲ ಅನ್ನುವ ಆತಂಕ ನಮಗೆ ಕಾಡ್ತಾ ಇದೆ. ನಾವು ಮಾಡಿದ ಹೋರಾಟಕ್ಕೆ ಬೆಲೆನೇ ಇರ್ದಂಗೆ ಆಗತ್ತೆ. ಮತ್ತು ನಮ್ಮ ಒಂದು ರಾಜ್ಯದ ಈ ಪ್ರಕರಣ ಏನಿದೆ ನಮ್ಮ ರಾಜ್ಯದ ಕೋರ್ಟ್ಗಳಲ್ಲಿ ಅಲ್ಲದೆ ಬೇರೆ ರಾಜ್ಯದ ಕೋರ್ಟ್ ಅಲ್ಲಿ ಇದ್ರ ಬಗ್ಗೆ ತೀರ್ಮಾನ ಆಗಿ ಇದಕ್ಕೆ ನ್ಯಾಯ ಸಲ್ಲಿಕೆ ಆಗಬೇಕು ಅಂತ ಸುಬ್ರಹ್ಮಣ್ಯ ಎಸ್ ಹಂಡಿಗೆ ಅವರು ಸುಪ್ರೀಂ ಕೋರ್ಟ್ನಲ್ಲಿ ಅವರ ಮನವಿಯನ್ನ ಸಲ್ಲಿಸಿದ್ದಾರೆ. ಕಾರಣ ಏನಪ್ಪಾ ಅಂತಂದ್ರೆ ಈ ಒಂದು ಪ್ರಕರಣದಲ್ಲಿ ಇನ್ವಾಲ್ವ್ ಆಗಿರುವಂತವ್ರು ಎಂತವ್ರು ಅಂತಂದ್ರೆ ಅವರು ಬಹಳ ಇನ್ಫ್ಲೂಯೆನ್ಷಿಯಲ್ ಆಗಿರುವಂತಹ ವ್ಯಕ್ತಿಗಳು. ಹೌದು, ಈ ಒಂದು ಅನನ್ಯ ಭಟ್ ಎಂಬುವ ತಾಯಿಯ ಹೆಸರಾದ ಸುಜಾತಾ ಭಟ್ರವರು ಖುದ್ದು ಈ ಒಂದು ವ್ಯಕ್ತಿಗಳ ಹೆಸರನ್ನ ಓಪನ್ ಆಗಿ ಹೇಳಿದ್ದಾರೆ. ಮತ್ತು ಅವರು ಮಾಡಿರುವ ಒಂದು ಆರೋಪದ ಮೇರೆಗೆ ಈ ಒಂದು ನ್ಯಾಯ ಸಲ್ಲಿಕೆ ಆಗಬೇಕು ಅಂತಂದ್ರೆ ನೀವು ಈ ರೀತಿ ವಿಡಿಯೋಸ್ಗಳನ್ನ ಡಿಲೀಟ್ ಮಾಡ್ತಾ ಹೋದ್ರೆ ಇದಕ್ಕೆ ಯಾವುದೇ ರೀತಿ ನ್ಯಾಯ ಸಲ್ಲೋದಿಲ್ಲ. ಅದಕ್ಕೋಸ್ಕರವಾಗಿ ನಾನು ನಿಮ್ಮಲ್ಲಿ ಏನ್ ಕೇಳ್ಕೊತಾ ಇದ್ದೀನಿ ಅಂದ್ರೆ ನಮ್ಮ ರಾಜ್ಯದಲ್ಲಿ ಅಲ್ಲದೆ ಬೇರೆ ರಾಜ್ಯದ ಒಂದು ಕೋರ್ಟ್ನಲ್ಲಿ ಇದ್ರ ಬಗ್ಗೆ ತೀರ್ಮಾನ ಆಗ್ಬೇಕು ಅಂತ ನನ್ನದೊಂದು ಕೋರಿಕೆ ಅಂತ ಸುಬ್ರಹ್ಮಣ್ಯ ಎಸ್ ಹಂಡಿಗೆ ಅವರು ಖುದ್ದು ಸುಪ್ರೀಂ ಕೋರ್ಟ್ನ ಮೊರೆ ಹೋಗಿದ್ದಾರೆ. ಇನ್ನು ಇದರ ಬೆನ್ನಲ್ಲೇ ಸುಪ್ರೀಂ ಕೋರ್ಟ್ ಇದರ ಬಗ್ಗೆ ಏನ್ ಪ್ರತಿಕ್ರಿಯಿಸಿದೆ ಅಂತಂದ್ರೆ, ಸುಬ್ರಹ್ಮಣ್ಯ ಹಂಡಿಗೆ ಅವರಿಗೆ ಹೇಳಿರೋದು ಏನಪ್ಪಾ ಅಂತಂದ್ರೆ, ನೀವು ಯಾವುದೇ ಒಂದು ಪ್ರಕರಣವನ್ನ ತೆಗೆದುಕೊಂಡು ಹೋಗ್ಬೇಕಾಗಿರೋದು ಮೊದಲಿಗೆ ಹೈಕೋರ್ಟ್ ಹತ್ರ. ನೀವು ಹೈಕೋರ್ಟ್ನಲ್ಲಿ ಈ ಪ್ರಕರಣವನ್ನ ಸಲ್ಲಿಸಿ ನಿಮಗೆ ನ್ಯಾಯ ಸಿಗದೆ ಹೋದ್ರೆ ಆಗ ಮಾತ್ರ ನೀವು ಸುಪ್ರೀಂ ಕೋರ್ಟ್ಗೆ ಬರಬೇಕು. ಇನ್ನು ಇವತ್ತು ಹೈಕೋರ್ಟ್ನಲ್ಲಿ ಒಂದು ದೊಡ್ಡ ಟ್ವಿಸ್ಟ್ ಏನಪ್ಪಾ ಅಂತಂದ್ರೆ, ಸಿಟಿ ಸಿವಿಲ್ ಕೋರ್ಟ್ ಆದೇಶದ ಮೇರೆಗೆ ಈ ದಿನ ಯೂಟ್ಯೂಬ್ ಚಾನೆಲ್ನ ಬ್ಲಾಕ್ ಮಾಡಲಾಗಿತ್ತು. ಆದ್ರೆ ಹೈಕೋರ್ಟ್ ಇದಕ್ಕೆ ಸ್ಟೇ ತಂದಿದೆ. ಹೌದು, ಈ ದಿನ ಯೂಟ್ಯೂಬ್ ಚಾನೆಲ್ನ ಮತ್ತೆ ವಾಪಸ್ ತರಬೇಕು ಅಂತ ಹೇಳಿ ಹೈಕೋರ್ಟ್ ಹೇಳಿದೆ ಮತ್ತು ಸಿಟಿ ಸಿವಿಲ್ ಕೋರ್ಟ್ನ ಆದೇಶಕ್ಕೆ ತಡೆ ನೀಡಿದೆ. ಇನ್ನು ಎಸ್ I T ವಿಚಾರಕ್ಕೆ ಬರೋದಾದ್ರೆ, ಈಗೆಲ್ಲರೂ ತಿಳ್ಕೊಂಡಿರೋ ಹಾಗೆ ಎಸ್ I T ತಂಡ ಈಗಾಗ್ಲೇ ಅಲ್ಲಿಗೆ ಹೋಗಿ ಭೇಟಿ ನೀಡಿದೆ ಅಂತ ಅನ್ಕೊಂಡಿದ್ವಿ. ಇಲ್ಲ, ಅದಕ್ಕೆ ವಿಳಂಬವಾಗ್ತಿತ್ತು. ಆದ್ರೆ ಇವತ್ತು ಎಸ್ I T ತಂಡ ಧರ್ಮಸ್ಥಳಕ್ಕೆ ಭೇಟಿ ನೀಡಿದೆ. ಬರೋಬ್ಬರಿ ಇಪ್ಪತ್ತು ಜನ ಆಫೀಸರ್ಸ್ ಆ ತಂಡದಲ್ಲಿ ಇದ್ದಾರೆ ಮತ್ತು ಇಬ್ಬರು ಆಫೀಸರ್ಸ್ ಇದರಿಂದ ಹಿಂದುಳಿದಿದ್ದಾರೆ ಮತ್ತು ಇದನ್ನ ನಿರಾಕರಿಸಿದ್ದಾರೆ ಅಂತ ಊಹಾಪೋಹಗಳು ಅಲ್ಲಿ ಇಲ್ಲಿ ವಿಚಾರಗಳು ಹರಿದಾಡ್ತಾ ಇದ್ವು. ಆದ್ರೆ ಇದು ಸುಳ್ಳು. ಟೋಟಲ್ ಇಪ್ಪತ್ತು ಜನ ಆಫೀಸರ್ಸ್ ಕೂಡ ಈ ತಂಡದಲ್ಲಿ ಇದ್ದಾರೆ ಮತ್ತು ಈ ಒಂದು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಈಗಾಗಲೇ ಅಲ್ಲಿಗೆ ಹೋಗಿರುವ ಎಸ್ I T ತಂಡ ಕೇವಲ ಸೌಜನ್ಯ ಈ ಒಂದು ಕೇಸ್ ಬಗ್ಗೆ ಮಾತ್ರ ವಿಚಾರಣೆ ಮಾಡೋದಕ್ಕೆ ಹೋಗಿಲ್ಲ. ಬದಲಾಗಿ ನೈರ್ಮಲ್ಯ ಕಾರ್ಮಿಕನಾದ ಭೀಮಾ ಹೇಳಿರೋ ಹಾಗೆ ಅವನು ಈಗಾಗಲೇ ಅಲ್ಲಿ ನೂರಾರು ಸಾವಿರಾರು ಶವಗಳನ್ನ ಊತ್ ಹಾಕಿದೀನಿ ಅಂತ ಹೇಳಿದಾನೆ. ಅವನ ಒಂದು ಹೇಳಿಕೆಯ ಮೇರೆಗೆ ಅಲ್ಲಿರೋ ಎಲ್ಲಾ ಶವಗಳನ್ನ ತೆಗೆಸ್ತಾರೆ ಮತ್ತು ಅಲ್ಲಿ ಸಿಗುವ ಶವಗಳೇ ಆಗಲಿ ಅಸ್ಥಿ ಪಂಜರಗಳೇ ಆಗಲಿ ಇದ್ರ ಬಗ್ಗೆ ಮಹಜರು ಮಾಡಿ ಇದನ್ನ ಡಿ ಎನ್ ಎ ಟೆಸ್ಟ್ಗೆ ಕಳಿಸಲಾಗುತ್ತೆ. ಇನ್ನು ಇದರ ಬೆನ್ನಲ್ಲೇ ಹೊಸ ದೂರು ದಾಖಲು ಮಾಡುವಂತವರು ಯಾರಾದ್ರೂ ಬಂದ್ರೆ ಅವರ ಡಿ ಎನ್ ಎ ಟೆಸ್ಟ್ಗಳನ್ನ ಕೂಡ ಇದ್ರ ಬಗ್ಗೆ ಮ್ಯಾಚ್ ಮಾಡೋದಕ್ಕೆ ಪ್ರಯತ್ನವನ್ನ ಪಡಲಾಗುತ್ತೆ. ಹಾಗೂ ಈಗ ಸದ್ಯಕ್ಕೆ ನಮಗೆ ಡಿ ಎನ್ ಎ ಟೆಸ್ಟ್ ನ ಮ್ಯಾಚ್ ಮಾಡೋದಕ್ಕೆ ಅಂತ ಸಿಕ್ಕಿರೋ ಓರ್ವ ವ್ಯಕ್ತಿ ಅಂತಂದ್ರೆ ಅನನ್ಯ ಭಟ್ರವರ ತಾಯಿ ಸುಜಾತ ಭಟ್ರವರು. ಇನ್ನು ನಿಮ್ಗೆಲ್ಲ ಬಹಳ ಡೌಟ್ ಇರ್ಬೋದು, ಏನಪ್ಪಾ ಈ ಒಂದು ಹತ್ತು ಹದಿನೈದು ವರ್ಷಗಳ ಹಿಂದಿನ ಒಂದು ವಿಚಾರವನ್ನ ಇಟ್ಕೊಂಡು ಇವತ್ತು ನಾವು ಡಿ ಎನ್ ಎ ಟೆಸ್ಟ್ ಮಾಡ್ಬಿಡ್ತೀವಿ, ಈ ಮೂಳೆಗಳು ಅಸ್ಥಿ ಪಂಜರಗಳಿಂದ ನಾವೇನೋ ಒಂದು ಟೆಸ್ಟ್ ಅನ್ನ ಮಾಡಿ ಹೇಗೆ ಏನ್ ಕಂಡಿಡಿತಾರೆ ಅಂತ ನಿಮ್ಗೆಲ್ಲ ಡೌಟ್ ಇರ್ಬೋದು. ಖಂಡಿತವಾಗ್ಲೂ ಇದು ಎಷ್ಟೇ ವರ್ಷಗಳ ಹಳೆಯ ಅಸ್ಥಿ ಪಂಜರವಾದ್ರೂ ಸಹ ಅದನ್ನ ಒಂದು ಡಿ ಎನ್ ಎ ಟೆಸ್ಟ್ಗೆ ಕಳಿಸಿದಾಗ ಇದು ಒಂದು ಮೇಲ ಫೀಮೇಲ ಅಂದ್ರೆ ಹೆಣ್ಣ ಗಂಡ ಅಥವಾ ಇದರ ಒಂದು ರಿಲೇಷನ್ಸ್ ಯಾರು, ತಂದೆ ತಾಯಿ ಸಿಗದೆ ಹೋದ್ರು ಸಹ ಅವರ ಒಂದು ರಿಲೇಶನ್ಶಿಪ್ಸ್ ಯಾರಾದ್ರೂ ಒಬ್ರು ಸಿಕ್ಕಿದ್ರೆ ಅವರ ಒಂದು ರಿಲೇಷನ್ಸ್ ಯಾರು ಅಂತಾನೂ ಕಂಡುಹಿಡಿಬಹುದು. ಮತ್ತು ಇದಕ್ಕೆ ಎಷ್ಟು ವಯಸ್ಸಾಗಿತ್ತು, ಈ ಒಂದು ಬಾಡಿ ಸಿಕ್ಕಿರುವಂತ ಈ ಮೂಳೆಯ ಒಂದು ಏಜ್ ಏನಾಗಿತ್ತು, ಎಷ್ಟು ವರ್ಷದ ಹಿಂದೆ ಇದನ್ನ ಊತ್ ಹಿಟ್ಟಿದ್ರು, ಎಲ್ಲ ಮಾಹಿತಿಗಳನ್ನ ಕಲೆ ಹಾಕ್ಲೇಬಹುದು, ಖಂಡಿತವಾಗ್ಲೂ ಕಲೆ ಹಾಕ್ಬಹುದು. ಇದರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀವಿ ಅಂತಂದ್ರೆ, ಎಸ್ I T team ಅವರು ನಿಷ್ಪಕ್ಷಪಾತವಾಗಿ ಈ ಒಂದು ಕೆಲಸವನ್ನ ಕರೆಕ್ಟ್ ಆಗಿ ಇನ್ವೆಸ್ಟಿಗೇಷನ್ ನಡೆಸಿದ್ರೆ ಖಂಡಿತವಾಗಿಯೂ ನ್ಯಾಯ ಒದಗಿಸುವಲ್ಲಿ ಯಶಸ್ವಿಯಾಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀವಿ. ಹೌದು, ಈ ಒಂದು ಸೌಜನ್ಯ ಮಾತ್ರ ಅಲ್ಲದೆ ಅಲ್ಲಿ ಅತ್ಯಾಚಾರಕ್ಕೆ ಒಳಗಾದ ಅದೆಷ್ಟೋ ಮಹಿಳೆಯರು, ಎಷ್ಟೋ ಅಪ್ರಾಪ್ತ ಬಾಲಕಿಯರು, ಇವರೆಲ್ಲರಿಗೂ ಸಹಿತ ಒಂದು ನ್ಯಾಯ ಸಿಗುತ್ತೆ ಅನ್ನೋದು ನಮ್ಮ ನಂಬಿಕೆಯಾಗಿದೆ. ಇನ್ನ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಈ ವಿಡಿಯೋದ ಮೂಲಕ ನೀವು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.